ಒಂದು ಕ್ಷಣ ಅಂತೇಳಿ ಭಾವಿಸಿ ನಮ್ಮ ನೆಲದನಿ ಬಳಗದ ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ನಮ್ಮ ಲಂಕೇಶ್ ಅವರು, ಅವರೇ ಒಂದು ವಿಶೇಷವಾದಂಥ ಆಲೋಚನೆಯನ್ನು ಮಾಡಿ ಶ್ರೀಸಾಮಾನ್ಯ ಸಮುದಾಯ ಎಲ್ಲಿರುತ್ತೆ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಸರ್ ಅಂತೇಳಿ ನನಗೆ ತಿಳಿಸಿದರು. ಅವರ ಆಲೋಚನೆಗಳೇ ವಿಭಿನ್ನವಾಗಿದೆ ಅಂತೇಳಿ ನನಗೆ ಬಹಳ ಸಂತೋಷ ಆಗುತ್ತೆ. ಸಾಮಾನ್ಯ ಜನರ ಮಧ್ಯೆ, ಬಡವರ ಮಧ್ಯೆ ಇಂಥದ್ದೊಂದು ಸಂದರ್ಭವನ್ನು ಸೃಷ್ಟಿ ಮಾಡಿದರೆ ನಮಗೂ ಮತ್ತು ಎದುರುಗಡೆ ಇರೋರಿಗೂ ಒಂದಷ್ಟು ಹೊಸ ಪರಿವರ್ತನೆ ಆಗಲಿಕ್ಕೆ, ಆಲೋಚನೆಗಳು ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂದ್ಕೊಂತ. ಯಾಕೆ ನಾವು ಅಧಿಕಾರಿಗಳು ಒಂದು ಕಟ್ಟಡದ ಒಳಗಡೆ ಒಂದು ಗ್ಲಾಸ್ ಹೌಸಲ್ಲಿ ಕುಳಿತಿರ್ತೀವಿ, ನಮ್ಮ ಆಲೋಚನೆಗಳು ಎಲ್ಲೋ ರಿಸ್ಟ್ರಿಕ್ಟ್ ಆಗ್ತಾ ಇರ್ತವೆ. ಆದರೆ ಪದೇ ಪದೇ ಶ್ರೀಸಾಮಾನ್ಯರ ಹತ್ರ ಹೋದರೆ, ಬಡವರ ಹತ್ರ ಹೋದರೆ ಅವೆಲ್ಲ ನೆನಪುಗಳು ನಮಗೆ ಬಂದಾಗ ಏನಾದರೂ ಡಿಸಿಷನ್ ತೊಗೊಳ್ಲಿಕ್ಕೆ, ವರ್ಕ್ ಮಾಡಲಿಕ್ಕೆ ಅಥವಾ ಯೋಚನೆ ಮಾಡಲಿಕ್ಕೆ ಕಾರಣ ಆಗುತ್ತೆ ಅನ್ನೋ ಒಂದು ಸಂದರ್ಭವನ್ನು ಇವತ್ತು ನಮ್ಮ ನೆಲದನಿ ಬಳಗ ಸೃಷ್ಟಿ ಮಾಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಬಹಳ ಪರಮಪೂಜ್ಯರು ವೈಚಾರಿಕ ಹಿನ್ನೆಲೆಯನ್ನು ಇಟ್ಕೊಂಡು ಶ್ರೀರಾಮಕೃಷ್ಣ ಆಶ್ರಮವನ್ನು ನಿರ್ಮಾಣ ಮಾಡಿ, ವೃದ್ಧಾಶ್ರಮ ನಿರ್ಮಾಣ ಮಾಡಿ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತೇಳಿ ನಮ್ಮ ಜಿಲ್ಲೆಯ.